ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಮೈಸೂರು ಹಾಗೂ ನೇಗಿಲಯೋಗಿ ಮಹಿಳೆಯರ ಹಿತೈಷಿಗಳ ಸೇವಾ ಬಳಗದ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವು ಜಯನಗರದಲ್ಲಿರುವ ನೇಗಿಲಯೋಗಿ ಮರಳೀಶ್ವರ ಸೇವಾ ಭವನದಲ್ಲಿ ಭಾವಪೂರ್ಣವಾಗಿ ನೆರವೇರಿತು. ಕಾರ್ಯಕ್ರಮಕ್ಕೆ ಬಂದ ಮಕ್ಕಳನ್ನು, ಪಾಲಕರನ್ನು ಹಾಗೂ ಅತಿಥಿಗಳನ್ನು ಪದಾಧಿಕಾರಿಗಳು ಆತ್ಮೀಯವಾಗಿ ಸ್ವಾಗತಿಸಿದರು. ಕಾರ್ಯಕ್ರಮಕ್ಕೆ ಶೋಭಾ ಜೆ ಅವರು ಅಧ್ಯಕ್ಷತೆ ವಹಿಸಿದ್ದು, ಡಾಕ್ಟರ್ ಕೆ ಮಾಲತಿ ಅವರು ಉದ್ಘಾಟನೆ ಮಾಡಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ರೈಲ್ವೆ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಎಂ.ಬಿ. ಮಂಜೇಗೌಡರು, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಾಹಿತಿಗಳಾದ ಡಾಕ್ಟರ್ ನಿಗೋ ರಮೇಶ್, ಡಯಟ್ ಮೈಸೂರಿನ ಸಾಹಿತಿ ಹಾಗೂ ಉಪನ್ಯಾಸಕರಾದ ನೇಗಿಲಯೋಗಿ ಅಧ್ಯಕ್ಷರಾದ ಡಿ ರವಿಕುಮಾರ್ ಅವರು, ಶ್ಯಾಮೇಶ್ ಅತ್ತಿಗುಪ್ಪೆ ಅವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಂಗವಾಗಿ ಚಿತ್ರಕಲಾ ಮತ್ತು ವೇಷಭೂಷಣ ಸ್ಪರ್ಧೆಗಳು ಜರುಗಿದ್ದು, ಮಕ್ಕಳು ತಮ್ಮ ವೈವಿಧ್ಯಮಯ ಕಲಾ ಕೌಶಲ್ಯವನ್ನು ಪ್ರದರ್ಶಿಸಿದರು. ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಗಳಿಸಿದ ಪ್ರತಿಭಾವಂತ ಮಕ್ಕಳಿಗೆ ಪ್ರಶಸ್ತಿಗಳನ್ನು ಜಿಲ್ಲಾ ಆಸ್ಪತ್ರೆಯ ಮುಖ್ಯ ದಂತ ವೈದ್ಯರಾದ ಡಾಕ್ಟರ್ ಮೀನಾ ಕುಮಾರಿ ಅವರು ವಿತರಿಸಿದರು.
ಮುಂದಿನ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ಗಣ್ಯರಿಂದ.
ಇಂಗ್ಲಿಷ್ ಬಂದು ಭಯ ಪಟ್ಕೊಂಡು ನೀನು ಎಜುಕೇಶನ್ ಡಿಸ್ಕಂಟಿನ್ಯೂ ಮಾಡ್ಕೊಡು. ಅದ್ರ ಬದಲು ನೀನು ತುಂಬಾ ಚೆನ್ನಾಗಿ ಓದು, ಒಂದು ಪದವಿ ತಗೋ. ಮತ್ತು ನನ್ನ ಮನೆಯಲ್ಲಿರುವ ಅಪಾರವಾದ ಗ್ರಂಥ ಭಂಡಾರ ಏನಿದೆಯೋ ಇಂಗ್ಲಿಷು, ಅದನ್ನು ನೀನು ಚೆನ್ನಾಗಿ ಓದಿದ್ದೆ ಆದ್ರೆ ಆಗ ನಿನ್ನ ನಿಜವಾದ ಕನ್ನಡದ ಪ್ರೀತಿ ವಿಸ್ತರಿಸುತ್ತೆ. ನೋಡಿ, ಅವ್ರಾಗ್ಲೇ ಅದನ್ನ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ಮೊದಲು ಇಂಗ್ಲಿಷ್ ಕಲೀರಿ, ಆ ಮೂಲಕ ಕನ್ನಡವನ್ನ ಬೆಳೆಸ್ಬೇಕು, ಬಳಸ್ಬೇಕು. ಹಾಗಾದಾಗ ನಾವು ನಮ್ಮ ತಾಯಿಗೆ, ತಾಯಿ ನುಡಿಗೆ ಒಂದು ಗೌರವವನ್ನ ಕೊಟ್ಟ ಹಾಗೆ ಆಗತ್ತೆ ಅನ್ನೋದನ್ನ ನಾವು ಗಮನಿಸ್ತೀವಿ. ಒಂದು ಕುವೆಂಪು ಅವರ ಒಂದು ಆತ್ಮಕಥೆಯನ್ನ ನಾವು ನೋಡೋದಾದ್ರೆ, ಚಿಕ್ಕವರಾಗಿದ್ದಾಗ ಅವರಿಗೆ ಒಂದು ಮಿಷನರೀಸ್ ವಿದ್ಯಾಭ್ಯಾಸದ ಪದ್ಧತಿಯಿಂದಾಗಿ, ಅವರೇ ಗುರುಗಳಾಗಿದ್ರಿಂದ ಇಂಗ್ಲಿಷ್ ಭಾಷೆಗೆ ತುಂಬಾ ಒಲವಿತ್ತು ಅವರಿಗೆ. ಅವರು 10ನೇ ಕ್ಲಾಸಲ್ಲಿದ್ದಾಗ ಇಂಗ್ಲಿಷ್ನಲ್ಲಿ ಪದ್ಯಗಳನ್ನ ಬರೀತಾ ಇದ್ರು. ಆ ಪದ್ಯಗಳನ್ನ ಅವ್ರ ಸ್ಕೂಲ್ಗೆ ಅಂತ ಬಂದಿದ್ದಂತ ಜೆ.ಎಚ್. ಕಸಿನ್ಸ್ ಅವ್ರಿಗೆ ತೋರಿಸಿದ್ರು. ಅವ್ರಿಗೇನೋ ಬೇಷ್ ಅಂತ ಹೇಳ್ತಾರೆ, ಒಂದು ಹುಡುಗ ಇಂಗ್ಲಿಷಲ್ಲಿ ಪದ್ಯ ಬರ್ದಿದ್ದಾನೆ, ಅದಕ್ಕೆ ಅವರು ಖುಷಿ ಪಡ್ತಾರೆ ಅಂತ ಸ್ವತಃ ನಮ್ಮ ಪುಟ್ಟಪ್ಪ ಅವರು ಕೂಡ ಭಾವಿಸಿದ್ರು.
ಆದ್ರೆ ಬಂದಿದ್ದಂತ ಅಧಿಕಾರಿ ಹೇಳ್ತಾರೆ, ಮಗು, ನಿನ್ ಮಾತೃಭಾಷೆ ಯಾವುದು? ಕನ್ನಡ. ಹೌದಾ? ಹಾಗಿದ್ರೆ ನೀನ್ ಕನ್ನಡದಲ್ಲಿ ಬರಿಬೇಕು. ಯಾಕೆ ಅಂದ್ರೆ ಕನ್ನಡದಲ್ಲಿ ಬರೆದಾಗ ನಿನ್ನ ಭಾವನೆ, ನಿನ್ನ ಪ್ರೀತಿ, ನಿನ್ನ ಅಂತರಂಗದ ಬೆಳಕು, ದರ್ಶನ, ನಿನ್ನ ಜೀವನಾನುಭವ ಇವೆಲ್ಲವೂ ನಿನ್ನ ಮಾತೃಭಾಷೆಯಲ್ಲಿ ಮಾತ್ರವೇ ವ್ಯಕ್ತವಾಗತ್ತೆ. ಹಾಗೆ ಹೇಳಿ ಅವರು ತಿದ್ದಲಿಲ್ಲ ಅಂದಿದ್ರೆ ಕುವೆಂಪು ಇವತ್ತು ದೊಡ್ಡ ವಿದ್ವಾಂಸರಾಗಿರ್ತಾ ಇದ್ರು, ಆದ್ರೆ ಕನ್ನಡಕ್ಕೆ ನಷ್ಟ ಆಗಿರ್ತಾ ಇತ್ತು. ಯಾಕೆಂದ್ರೆ ರಾಮಾಯಣ ದರ್ಶನಮಾಗ್ಲಿ, ಉಳಿದಂತ ಕಾದಂಬರಿಗಳು, ಕವನ ಸಂಕಲನಗಳು ಯಾವುದನ್ನು ಅವರು ರಚನೆ ಮಾಡ್ಲಿಕ್ಕೆ ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಮಾತೃಭಾಷೆ ಅನ್ನುವಂಥದ್ದು ಹೀಗಿದೆ, ನಮ್ಮ ಅನೈಚ್ಛಿಕವಾದ ಏನು ಪ್ರತಿಭೆಯೋ, ಒಂದು ಪ್ರೀತಿಯೋ, ಒಂದು ನಮ್ಮ
ನಿಮಗೂ ಕೊಟ್ಟಿರುತ್ತಲ್ಲ ಮೇಡಮ್, ಮುಂದೆ. ಮೇಡಮ್, ಹಾಗೆ. ಮೇಡಮ್, ಮುಂದೆ.
ಅನೀಶ್, ಅನೀಶ್ ಯಾರು?
ಮೇಡಮ್, ಮುಂದೆ.
ಮಲೈಕೆ.
ಓಕೆ.
ನೆಕ್ಸ್ಟ್ ಸಲ ಇನ್ನೂ ಜೋರಾಗಿ ಬರ್ಬೇಕು.
ನಮ್ಮವ್ರು ಯಾರು ತೆಗ್ದಿಲ್ವಲ್ಲ?